ನಮಸ್ಕಾರ. ಬ್ಯಾಂಗ್ಳೂರಿನ ಪ್ರೇಮಿಗಳು ಕಲೆತು ಭೇಟಿಯಾಗಲು ಲಾಲ್ಬಾಗ್, ಕಬ್ಬನ್ ಪಾರ್ಕ್, ಬ್ಯೂಗಲ್ ರಾಕ್ಗಳಿಗಿಂತ ಬೇರೆ ಜಾಗ ಬೇಕೇ? ಎಂದಿನಂತೆಯೇ ಆ ದಿನವೂ ಪ್ರಿಯಾ ಸ್ವರೂಪ್ ತಮ್ಮ ನೆಚ್ಚಿನ ಕಬ್ಬನ್ ಪಾರ್ಕಿಗೆ ಬಂದಿದ್ದರು. ಅಂದು ಭಾನುವಾರ ಬೆಳಗಿನ ಎಂಟು ಗಂಟೆಯ ಸಮಯ. ಹೆಲ್ತ್ ಕಾನ್ಷಿಯಸ್ ಇದ್ದ ಎಷ್ಟೋ ಮಂದಿ ಇನ್ನೂ ವಾಕಿಂಗ್ ಮಾಡ್ತಿದ್ರು. ಕೆಲವರು ಜಾಗ್ ಮಾಡ್ತಿದ್ರೆ ಉಳಿದವರು ಬ್ರಿಸ್ಕ್ ವಾಕಿಂಗ್ನಲ್ಲಿ ತಲ್ಲೀನರು. ಇನ್ನುಳಿದವರು ಬಗೆ ಬಗೆಯ ವ್ಯಾಯಾಮ ಮಾಡುತ್ತಿದ್ದರು. ಕೆಲವರು ಅಲ್ಲಲ್ಲಿ ಬೆಂಚುಗಳಲ್ಲಿ ಕುಳಿತು ಇವರನ್ನೆಲ್ಲರನ್ನೂ ಗಮನಿಸುತ್ತಿದ್ದರು. ಅಲ್ಲಿನ ಕಾರಂಜಿಯ ಹತ್ತಿರದ ಬೆಂಚಿನ ಮೇಲೆ ಕುಳಿತಿದ್ದ ಈ ಪ್ರೇಮಿಗಳು ಈ ಇಹಲೋಕವನ್ನೇ ಮರೆತು ಕಣ್ಣಲ್ಲಿ ಕಣ್ಣು ನೆಟ್ಟು ಎಲ್ಲೋ ಕರಗಿ ಹೋಗಿದ್ದರು. ಪ್ರಿಯ ತನ್ನ ಬಟ್ಟಲು ಕಂಗಳನ್ನು ಅರಳಿಸುತ್ತಾ ಸ್ವರೂಪ್ನನ್ನೇ ದಿಟ್ಟಿಸುತ್ತಾ ಇದ್ದು ಬಿಟ್ಟಿದ್ದಳು. ಪರಸ್ಪರರಲ್ಲಿ ನೆಟ್ಟ ನೋಟ ಬದಲಾಗುವಂತಿರಲಿಲ್ಲ. ಸ್ವರೂಪ್ ಅವಳ ಕೈ ಹಿಡಿದುಕೊಳ್ಳುತ್ತಾ ಹೇಳಿದ, ಪ್ರಿಯಾ, ಇವತ್ತಂತೂ ನಿನ್ನ ಕಿಲ್ಲಿಂಗ್ ಲುಕ್ಸ್ ಪರವಶಗೊಳಿಸುವಂತಿದೆ. ಅವಳು ನಸುನಗುತ್ತಾ, ಹೌದು ಡಾರ್ಲಿಂಗ್, ಇನ್ನು ಮುಂದೆ ನೀನು ಹಿಡಿದಿರುವ ಈ ನನ್ನ ಕೈಗಳನ್ನು ಶಾಶ್ವತವಾಗಿ ನಿನ್ನವನ್ನಾಗಿಸಿಕೊಳ್ಳಬೇಕು. ಇನ್ನು ಮುಂದೆ ನಾನಂತೂ ನಿನ್ನಿಂದ ಖಂಡಿತ ದೂರ ಇರಲಾರೆ. ನೀನೇ ನನ್ನ ತುಟಿಗಳ ನಗುವಿನ ಕೇಂದ್ರ ಬಿಂದು. ಎಷ್ಟು ದಿನ ಅಂತ ನಾವೀಗೆ ಬರೀ ಕದ್ದು ಮುಚ್ಚಿ ಭೇಟಿಯಾಗೋದು ಎನ್ನುತ್ತಾ ಪ್ರಿಯ ಗಂಭೀರಳಾದಳು. ಸ್ವರೂಪ್ ತುಸು ನಿಸ್ಸಹಾಯಕ ಧ್ವನಿಯಲ್ಲಿ, ಇದಕ್ಕೀಗ ನಾನು ಏನು ತಾನೇ ಹೇಳಲಿ? ನಿನಗಂತೂ ನನ್ನ ಅಮ್ಮನ ಬಗ್ಗೆ ಗೊತ್ತೇ ಇದೆ. ಅವರಂತೂ ಬಡಪೆಟ್ಟಿಗೆ, ಯಾವ ಹೆಣ್ಣನ್ನು ಮೆಚ್ಚುವವರಲ್ಲ. ಇದಕ್ಕೆ ಮೇಲೆ ನಮ್ಮಿಬ್ಬರದು ಬೇರೆ ಜಾತಿ. ಅವರದು ಗತ್ತು ಗೈ ಗೈರತ್ತಿನ ಅತಿ ಶ್ರೀಮಂತಿಕೆ ದರ್ಪದ ಗೌಡರ ಮನೆತನದ ವಂಶ. ನಮ್ಮದು ಕೆಳ ಮಧ್ಯಮ ವರ್ಗದ ಬಾಡಿಗೆ ಮನೆಯಲ್ಲಿ ವಾಸಿಸುವ ಬ್ರಾಹ್ಮಣರ ಕುಟುಂಬ. ಹೀಗಿರುವಾಗ ನಮ್ಮಿಬ್ಬರಲ್ಲಿ ಪ್ರೇಮ ಇಷ್ಟು ಗಾಢವಾಗಿ ಬೆಳೆದು ಬಂದು ಬಿಟ್ಟಿದೆ. ಇದರಲ್ಲಿ ನಮ್ಮ ತಪ್ಪಾದರೂ ಏನು? ಅವರಿಗೆ ನನ್ನನ್ನು ತಮ್ಮ ಸೊಸೆಯನ್ನಾಗಿ ಮಾಡುವ ವಿಶಾಲ ಮನೋಭಾವ ಬರಬೇಕು ಅಷ್ಟೇ. ಕಳೆದ ಮೂರು ವರ್ಷಗಳಿಂದ ಹೇಳುತ್ತಲೇ ಇದ್ದೇನೆ, ನೀನು ಅಮ್ಮನ ಬಳಿ ನಿಧಾನವಾಗಿ ಈ ವಿಷಯ ಮಾತನಾಡು. ಹೀಗೆ ಒಂದು ಸಲ ಇಂಡೈರೆಕ್ಟ್ ಆಗಿ ಹಿಂಟ್ ಕೊಟ್ಟೆ. ಅವರು ಲೇಷ ಮಾತ್ರ ಒಪ್ಪಲು ಸಿದ್ಧರಿರಲಿಲ್ಲ. ನಿನಗಂತೂ ಗೊತ್ತೇ ಇದೆ, ಅಮ್ಮನನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ಚಿಕ್ಕಂದಿನಲ್ಲಿಯೇ ನನ್ನ ತಂದೆ ತೀರಿಕೊಂಡಾಗಿನಿಂದ ಅವರು ನನ್ನನ್ನು ಬಹಳ ಕಷ್ಟಪಟ್ಟು ಪ್ರೀತಿಯಿಂದ ಬೆಳೆಸಿದ್ದಾರೆ. ಹಾಗಿರುವಾಗ ಅವರನ್ನು ವಿರೋಧಿಸುವ ಪ್ರಶ್ನೆಯೇ ಇಲ್ಲ. ಒಂದು ಸಲ ಅವರು ನಿನ್ನನ್ನು ಒಪ್ಪಿಬಿಡಲಿ ಸಾಕು, ನಂತರ ಯಾವ ತೊಂದರೆಯೂ ಇಲ್ಲ. ನೀನು ಅವರನ್ನು ಭೇಟಿಯಾಗೋದು, ನಾನೇ ಭೇಟಿ ಮಾಡಿಸುವುದು ಅಂತಿಟ್ಕೋ. ಅಕಸ್ಮಾತ್ ಅವರು ನಿನ್ನನ್ನು ಯಾವುದೋ ಕಾರಣಕ್ಕೆ ರಿಜೆಕ್ಟ್ ಮಾಡಿಬಿಟ್ಟರೆ ಆಮೇಲೆ ಸಹಜವಾಗಿ ನೀನು ನನ್ನಿಂದ ದೂರ ಆಗಿಬಿಡ್ತೀಯ. ಈ ಕೆಟ್ಟ ಭಯದಿಂದಲೇ ನಾನು ನಿನ್ನನ್ನು ಅವರಿಗೆ ಪರಿಚಯಿಸುತ್ತಿಲ್ಲ. ಏನು ಮಾಡಿ ಅವರನ್ನು ಒಪ್ಪಿಸಲಿ ಅಂತ ತಲೆ ಕೆಡುವ ಹಾಗೆ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ನೋಡು ಸ್ವರು, ಈಗ ನಾನಂತೂ ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೇ ಮದುವೆ ಆಗಿ ಸೆಟಲ್ ಆಗೋದು ಅನ್ನುವುದು ನಡೆಯದ ಮಾತು. ಎಂದೆಂದೂ ನಾನು ನಿನ್ನನ್ನು ಬಿಟ್ಟಿರಲಾರೆ. ಹಾಗಿರುವಾಗ ಏನಾದರೂ ಮಾಡಿ ನಿಮ್ಮ ಅಮ್ಮನನ್ನು ಒಪ್ಪಿಸುವುದೊಂದೇ ಈಗ ಉಳಿದಿರುವ ದಾರಿ. ಆದರೆ ನಮ್ಮಮ್ಮನ ಮನಸ್ಸು ಗೆಲ್ಲುವುದು ಅಂದರೆ ಭಾರಿ ಕಷ್ಟದ ಕೆಲಸ. ಮರಳುಗಾಡಿನಲ್ಲಿ ಬಾವಿ ತೋಡಿದಂತೆ, ಅದೇ ಮರಳನ್ನು ಹಿಂಡಿ ಒಳ್ಳೆ ಎಣ್ಣೆ ತೆಗೆದಂತೆ ಅಂದುಕೋ.
ಸರಿ, ಹಾಗಿದ್ರೆ ನಾನು ಈ ಸವಾಲನ್ನು ಸ್ವೀಕರಿಸ್ತೇನೆ. ನನಗಂತೂ ಇಂಥ ಚಾಲೆಂಜ್ ಎದುರಿಸಿ ಅದರಲ್ಲಿ ಗೆಲ್ಲುವುದು ಒಂದು ಹವ್ಯಾಸವೇ ಆಗಿದೆ ಎನ್ನುತ್ತಾ ಹತ್ತಿರ ಬಂದು ಅವನ ಕೊರಳಿಗೆ ತನ್ನ ಕೈಯನ್ನು ಮಾಲೆ ಹಾಕಿದಳು. ಅವಳ ಇಂಥ ಹಾವಭಾವಗಳಿಗೆ ಎಂದೋ ಮನಸೋತಿದ್ದ ಸ್ವರೂಪ್ ಅವಳನ್ನು ಹಾಗೆ ತನ್ನ ಎದೆಗೆ ಒರಗಿಸಿಕೊಳ್ಳುತ್ತಾ, ಖಂಡಿತ ಇದಕ್ಕೆ ಬೇಕಾದ ಸಹಕಾರ ನನ್ನ ಕಡೆ ಇರುತ್ತದೆ ಎಂದ. ನಂತರ ಇಬ್ಬರು ಹೊರಡಲು ಎದ್ದು ನಿಂತರು. ಅದಾಗಲೇ ತಡವಾಗಿತ್ತು. ಆದರೆ ಇದನ್ನೆಲ್ಲ ನೀನು ಹೇಗೆ ನಿಭಾಯಿಸ್ತೀಯಾ? ಸ್ವರೂಪ್ ಕುತೂಹಲದಿಂದ ಕೇಳಿದ. ಅದು ನನ್ನ ಜವಾಬ್ದಾರಿ. ಅದಿರಲಿ, ನಿಮ್ಮಮ್ಮ ಇದೇ ವಾರ ಯಾವುದೋ ಬಿಸ್ನೆಸ್ ಮೀಟಿಂಗಾಗಿ ಮುಂಬೈಗೆ ಹೊರಡ್ತಾರಲ್ಲವೇ? ಮೊನ್ನೆ ನೀ ಹೇಳಿದ ಹಾಗಿತ್ತು. ಹೌದು, ಮುಂದಿನ ಮಂಗಳವಾರ ಅವರು ಹೊರಡ್ತಾರೆ. ಆದಷ್ಟು ಬೇಗ ಅವರಿಗೆ ಟಿಕೆಟ್ ಬುಕ್ ಮಾಡಿಸಬೇಕು. ಹಾಗಿದ್ರೆ ಒಂದು ಕೆಲಸ ಮಾಡು, ಒಂದರ ಬದಲು ಎರಡು ಟಿಕೆಟ್ ಬುಕ್ ಮಾಡಿಸು. ಈ ಸಲದ ಪ್ರಯಾಣದಲ್ಲಿ ನಾನವರಿಗೆ ಜೊತೆಯಾಗಿರ್ತೇನೆ. ಆದರೆ ಅಪರಿಚಿತಳಾಗಿ ಅವರನ್ನು ಪ್ರಯಾಣದಲ್ಲಿಯೇ ಭೇಟಿ ಆಗ್ತೀನಿ. ಈ ಬಗ್ಗೆ ನೀನು ಅವರಿಗೆ ಏನು ಹೇಳಬಾರ್ದು ಕಣ್ಣು ಕುಣಿಸುತ್ತಾ ಪ್ರಿಯ ಹೇಳಿದಾಗ ಸ್ವರೂಪ್ನಿಗೆ ಇವಳ ಐಡಿಯಾ ಏನಿರ್ಬೋದು ಎಂದು ತುಸು ಆಶ್ಚರ್ಯವಾಯಿತು. ಪ್ರಿಯಳಿಗೆ ತನ್ನ ಬಗ್ಗೆ ಸಂಪೂರ್ಣ ಭರವಸೆ ಇತ್ತು. ದೂರದ ಪ್ರಯಾಣದಲ್ಲಿ ತಾವು ಎದುರಿಗಿನ ವ್ಯಕ್ತಿಯನ್ನು ಸರಿಯಾಗಿ ಗುರುತಿಸಿ ನಿಧಾನವಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ ಎಂಬ ದೃಢ ನಂಬಿಕೆ ಇತ್ತು. ಜೊತೆ ಜೊತೆಯಲ್ಲಿ ಪ್ರಯಾಣ ಮಾಡುವುದರಿಂದ ಗಂಟೆಗಟ್ಟಲೆ ಮಾತನಾಡಬಹುದು. ಪರಸ್ಪರನ್ನು ಇಂಪ್ರೆಸ್ ಮಾಡಲು ಒಳ್ಳೆಯ ಅವಕಾಶ. ತಮ್ಮ ಸೊಸೆ ಕುರಿತಾಗಿ ಅವರ ಮನದಲ್ಲಿ ಏನಿದೆ ಅಂತ ಸ್ಪಷ್ಟ ತಿಳಿಯಬಹುದು. ಅವರ ಮನದಲ್ಲಿ ತನಗಾಗಿ ಜಾಗ ಮಾಡಿಕೊಳ್ಳಬಹುದು. ಹೇಗಾದರೂ ಸರಿ, ಇದನ್ನು ಒಂದು ಅಂತಿಮ ಪರೀಕ್ಷೆ ಎಂಬಂತೆ ಎದುರಿಸಿ ಇದರಲ್ಲಿ ಗೆದ್ದೇ ತೀರಬೇಕು ಎಂದು ನಿರ್ಧರಿಸಿದಳು. ಸ್ವರೂಪ್ ನಸುನಗುತ್ತಾ ಅವಳ ಐಡಿಯಾ ಒಪ್ಪಿಕೊಂಡಿದ್ದ. ಆದರೆ ಇದರಲ್ಲಿ ಅವನಿಗೆ ಹೆಚ್ಚಿನ ಭರವಸೆ ಇರಲಿಲ್ಲ. ಆದರೂ ಅವನಿಗೆ ಪ್ರಿಯಾಳ ಈ ಪ್ರಾಮಾಣಿಕ ಪ್ರಯತ್ನದ ಬಗ್ಗೆ ಮೆಚ್ಚುಗೆ ಮೂಡಿತು. ಆದರೆ ಅವನಿಗೆ ಅಮ್ಮನ ಹಠಮಾರಿ ಸ್ವಭಾವದ ಬಗ್ಗೆ ಗೊತ್ತಿತ್ತು. ಆದರೂ ಅವನು ಒಪ್ಪಿಕೊಂಡಿದ್ದ. ಅದೇ ದಿನ ಅವನು ಮುಂಬೈಗೆ ಹೊರಡುವ ರೈಲಿನಲ್ಲಿ ಎರಡು ಟಿಕೆಟ್ ಬುಕ್ ಮಾಡಿಸಿದ. ಹಿತಕರ ಎ ಸಿ ಕಂಪಾರ್ಟ್ಮೆಂಟ್ನ ಮೇಲೆ ಕೆಳಗಿನ ಬರ್ತ್ ಸಿಗುವ ಹಾಗೆ ವ್ಯವಸ್ಥೆ ಮಾಡಿಕೊಂಡ. ಬೇಕೆಂದೇ ಅಮ್ಮನಿಗೆ ಅಪ್ಪರ್ ಬರ್ತ್ ಸಿಗುವ ಹಾಗೆ ಮಾಡಿ ಪ್ರಿಯಳಿಗೆ ಲೋವರ್ ಬರ್ತ್ ಬುಕ್ ಫಿಕ್ಸ್ ಮಾಡಿಸಿದ. ಮುಂಬೈಗೆ ಹೊರಡಬೇಕಾದ ಎರಡು ದಿನಗಳ ಹಿಂದಿನಿಂದಲೇ ಪ್ರಿಯಾ ಬೇಕಾದ ತಯಾರಿ ಶುರು ಮಾಡಿಕೊಂಡಿದ್ದಳು. ಇದು ಅವಳ ಜೀವನದೊಂದು ಪ್ರಮುಖ ಪ್ರಯಾಣವಾಗಿತ್ತು. ಅವಳ ವೈವಾಹಿಕ ಜೀವನಕ್ಕೆ ಇದು ಮುಖ್ಯ ತಿರುವಾಗಲಿತ್ತು. ತಮ್ಮಿಬ್ಬರ ಪ್ರೇಮದ ಬೆಸುಗೆ ಇದೇ ಪ್ರಯಾಣದ ಆಧಾರದ ಮೇಲೆ ನಿಂತಿತ್ತು. ಸ್ವರೂಪ್ನ ತಾಯಿ ಜಾನಕಮ್ಮನನ್ನು ಇಂಪ್ರೆಸ್ ಮಾಡಲು ಬೇಕಾದ ಎಲ್ಲ ಸಾಮಗ್ರಿ ಜೋಡಿಸಿಕೊಂಡಳು. ಮಾನಸಿಕವಾಗಿ ಸಿದ್ಧಳಾದಳು. ರೈಲು ಸಂಜೆ ಬ್ಯಾಂಗ್ಳೂರಿನಿಂದ ನಾಲ್ಕು ಮೂವತ್ತೈದಕ್ಕೆ ಹೊರಡಲಿತ್ತು. ಮಾರನೇ ದಿನ ಎಕ್ಸ್ಪ್ರೆಸ್ ಮುಂಬೈ ತಲುಪಲಿತ್ತು. ಅಂತೂ ದೂರದ ಪ್ರಯಾಣ ಎಂಬುದರಲ್ಲಿ ಸಂದೇಹವಿಲ್ಲ. ಈ ದೀರ್ಘ ಪ್ರಯಾಣದ ಸದಾವಕಾಶವನ್ನು ಅವಳು ಸರಿಯಾಗಿ ಬಳಸಬೇಕಿತ್ತು. ಅವರ ಹೃದಯ ಗೆದ್ದು ತನ್ನ ಪರಿಚಯ ಬೆಳೆಸಬೇಕಾಗಿತ್ತು.
ಅವಳು ಸಮಯಕ್ಕೆ ಮೊದಲೇ ರೈಲ್ವೆ ಸ್ಟೇಷನ್ ತಲುಪಿದಳು. ಬಹಳ ಕಾತರದಿಂದ ಸ್ವರೂಪ್ ಮತ್ತು ಅವನ ತಾಯಿಯ ಆಗಮನಕ್ಕಾಗಿ ಕಾಯತೊಡಗಿದಳು. ಅದಾದ ಸ್ವಲ್ಪ ಹೊತ್ತಿಗೆ ಸ್ವರೂಪ್ ಅಮ್ಮನ ಲಗ್ಗೇಜ್ ಹಿಡಿದು ಬರುತ್ತಿರುವುದು ಕಾಣಿಸಿತ್ತು. ಜೊತೆಗೆ ಅವನ ತಾಯಿ ನಿಧಾನವಾಗಿ ಹೆಜ್ಜೆ ಹಾಕುತ್ತಿದ್ದರು. ದೂರದಿಂದಲೇ ಇಬ್ಬರು ಕಣ್ಣಲ್ಲಿ ಆಲ್ the best ಹೇಳಿಕೊಂಡರು. ರೈಲು ಬರುತ್ತಲೇ ಪ್ರಿಯ ಚಂಗನೆ ಹೇರಿ ತನ್ನ ಬರ್ತ್ ಇದ್ದ ಕಡೆ ಹೋಗಿ ಸಾಮಗ್ರಿಗಳನ್ನು ಜೋಡಿಸಿಕೊಂಡಳು. ಸಮಯಕ್ಕೆ ಸರಿಯಾಗಿ ಎಕ್ಸ್ಪ್ರೆಸ್ ಹೊರಟಿತು. ಎಣಿಸಿದಂತೆಯೇ ಸ್ವರೂಪ್ನ ತಾಯಿ ಕೆಳಗಿನಿಂದ ಮೇಲಿನ ಬರ್ತ್ಗೆ ಹತ್ತುವುದು ಕಷ್ಟವಾಯಿತು. ಹೀಗಾಗಿ ಪ್ರಿಯಾ ತನ್ನ ಬರ್ತನ್ನು ಅವರಿಗೆ ಬಿಟ್ಟುಕೊಟ್ಟು ತನ್ನ ಲಗ್ಗೇಜ್ ಪೂರ್ತಿ ಮೇಲೆ ಶಿಫ್ಟ್ ಮಾಡಿಕೊಂಡಳು. ಈ ರೀತಿ ತಮ್ಮ ಪ್ರಯಾಣ ಸುಖಕರವಾಗಿ ಆರಂಭಗೊಂಡಿದ್ದು ಅವರಿಗೂ ಖುಷಿ ಎನಿಸಿತು. ಅವರಿಗೆ ಮಂಡಿನೋವು ಇದ್ದುದರಿಂದ ಮೇಲೆ ಹತ್ತಿ ಇಳಿದು ಸರ್ಕಸ್ ಮಾಡುವುದು ತಪ್ಪಿತು ಎಂದು ಖುಷಿಯಾಯಿತು. ಹೀಗಾಗಿ ಮೊದಲ ಪರಿಚಯದಲ್ಲಿ ಪ್ರಿಯಾ ಅವರ ಸ್ನೇಹಮಯ ದೃಷ್ಟಿ ಗಿಟ್ಟಿಸಿದಳು. ಈ ಕಾಲದಲ್ಲೂ ಹಿರಿಯರಿಗೆ ನೆರವಾಗುವ ಸಾತ್ವಿಕ ಗುಣ ಇಂದಿನ ಯುವಜನತೆಗೆ ಇದೆ ಎಂದು ಅವರಿಗೆ ಮೆಚ್ಚುಗೆಯಾಯಿತು. ನಂತರ ತಮಗೆ ಸಹಾಯ ಮಾಡಿದ ಆ ಹುಡುಗಿಯನ್ನು ಸರಿಯಾಗಿ ದಿಟ್ಟಿಸಿ ನೋಡಿದರು. ಒಳ್ಳೆಯ ಮನೆತನದ ಉತ್ತಮ ಸಂಸ್ಕಾರವಂತ ಹುಡುಗಿ ಎಂಬ ಸದ್ಭಾವನೆ ಮೂಡಿತ್ತು. ಮೇಲೆ ಲಗ್ಗೇಜ್ ಜೋಡಿಸಿಕೊಂಡ ಪ್ರಿಯಾ ಕೆಳಗಿಳಿದು ಬಂದು ಅವರ ಬಳಿ ಕುಳಿತು ನಿಧಾನವಾಗಿ ಮಾತಿಗೆ ಆರಂಭಿಸಿದಳು. ಅವಕಾಶ ಸಿಗುತ್ತಲೇ ಅವಳು ತನ್ನ ಬಗ್ಗೆ ಚುಟುಕಾಗಿ ಪರಿಚಯ ನೀಡಿದಳು. ತಾನು ಡಿಗ್ರಿ ಮುಗಿಸಿದ ನಂತರ ಬ್ಯಾಂಗ್ಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿ ವಯಸ್ಸಾದ ತನ್ನ ತಾಯಿ ತಂದೆಯರಿಗೆ ಆರ್ಥಿಕ ನೆರವು ನೀಡುತ್ತಿದ್ದೇನೆ ಎಂದು ವಿವರಿಸಿದಳು. ರಾತ್ರಿ ಎಂಟು ಗಂಟೆ ಆದಾಗ ಇಬ್ಬರು ತಾವು ತಂದಿದ್ದ ಬುತ್ತಿ ಬಿಚ್ಚಿ ಪರಸ್ಪರ ಬದಲಾಯಿಸಿಕೊಂಡು ರುಚಿ ಸವಿದರು. ಪ್ರಿಯ ತಂದಿದ್ದ ಪುಳಿಯೋಗರೆ ಅವರಿಗೆ ಬಹಳ ಇಷ್ಟವಾಯಿತು. ಅವರು ನೀಡಿದ ಚಪಾತಿ ಪಲ್ಯ ಪ್ರಿಯಳಿಗೆ ಖುಷಿ ನೀಡಿತು. ಪ್ರಿಯ ಪುಳಿಯೋಗರೆ ಲೊಟ್ಟೆ ಹಾಕುತ್ತಾ, ಬಹಳ ಚೆನ್ನಾಗಿದೆ ಕಣಮ್ಮ, ನಿಮ್ಮ ಮನೆಯಲ್ಲಿ ಅಡುಗೆಯವರು ಬರ್ತಾರಾ? ಅಮ್ಮನಿಗೆ ಹುಷಾರಿರೋಲ್ಲ ಅಂದೆ, ಇಷ್ಟೆಲ್ಲ ಅವರೇ ಮಾಡ್ತಾರಾ? ಸುತ್ತು ಕೆಲಸಕ್ಕೆ ಅಂತ ಒಬ್ಬರು ಬರ್ತಾರೆ ಆಂಟಿ, ಆದರೆ ಅಡುಗೆ ಮನೆ ಜವಾಬ್ದಾರಿ ಮಾತ್ರ ನನ್ನದೇ. ಅಮ್ಮ ನನಗೆ ಮೊದಲಿನಿಂದಲೂ ತರಬೇತಿ ನೀಡಿದ್ದಾರೆ. ಹೀಗಾಗಿ ಪಿ ಯು ಸಿ ಸೇರಿದಾಗಿನಿಂದ ಬಹುತೇಕ ಬಹಳ ಸಹಾಯ ಮಾಡುತ್ತಾ ಡಿಗ್ರಿ ಸೇರಿದ ಬಳಿಕ ಅಮ್ಮ ಆರೋಗ್ಯ ತಪ್ಪಿದಾಗ ನಾನೇ ಪೂರ್ತಿ ಮ್ಯಾನೇಜ್ ಮಾಡ್ತೀನಿ. ನಮ್ಮ ಕೈಯಾರೆ ಅಡುಗೆ ಮಾಡುವುದರಿಂದ ಆರೋಗ್ಯದ ಜೊತೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಬೆರೆತಿರುತ್ತೆ ಅಂತ ನನ್ನ ಅಭಿಪ್ರಾಯ. ಅವಳ ಮಾತು ಕೇಳಿ ಜಾನಕಮ್ಮ ಮುಗುಳ್ನಕ್ಕರು. ನಿನ್ನ ತಾಯಿ ನಿನಗೆ ಬಹಳ ಒಳ್ಳೆಯ ಸಂಸ್ಕಾರ ಕಲಿಸಿದಾರಮ್ಮ, ಉತ್ತಮ ಅಭ್ಯಾಸ ರೂಢಿಸಿದ್ದಾರೆ. ಆಮೇಲೆ ಬೇರೆ ಏನೇನು ಕಲಿಸಿದ್ದಾರೆ ಎಂದು ಯಾರ ಮನಸ್ಸಿಗೂ ನೋವು ನೋವಾಗುವಂತೆ ನಡೆದುಕೊಳ್ಬಾರ್ದು. ಎಷ್ಟು ಸಾಧ್ಯವೋ ಬೇರೆಯವರಿಗೆ ಸಹಾಯ ಮಾಡಬೇಕು. ನಾವು ಮೇಲೇರಲು ಪರರ ಸಹಾಯಕ್ಕಾಗಿ ಎದುರು ನೋಡಬಾರ್ದು. ಬದಲಿಗೆ ನಮ್ಮ ಕಠಿಣ ಪರಿಶ್ರಮ, ಕಷ್ಟ, ಸಹಿಷ್ಣುತೆಗಳಿಂದ ಸಾಧಿಸಬೇಕು. ಪ್ರೀತಿ ವಾತ್ಸಲ್ಯದಿಂದ ಇತರರ ಮನ ಗೆಲ್ಲಬೇಕು. ಪ್ರಿಯಾ ಹೇಳುತ್ತಿದ್ದುದನ್ನು ಜಾನಕಮ್ಮ ಆಸಕ್ತಿಯಿಂದ ಕೇಳಿಸಿಕೊಳ್ಳುತ್ತಿದ್ದರು. ಈ ಸದ್ಗುಣಗಳ ಜೊತೆಗೆ ಹಾಡು, ಹಸೆ, ಪರೋಪಕಾರದ ಗುಣ, ಹಿರಿಯರ ಆದರ, ಸತ್ಕಾರ ಇತ್ಯಾದಿಗಳ ಬಗ್ಗೆ ಹೇಳಿಕೊಟ್ಟಿದ್ದಾರೆ. ಜಾನಕಮ್ಮನವರಿಗೆ ಪ್ರಿಯಾಳ ಒಂದೊಂದು ಮಾತು ಬಹಳ ಇಷ್ಟವಾಗತೊಡಗಿತು. ಈ ಮಧ್ಯೆ ಅವರಿಗೆ ಬಾತ್ರೂಮ್ಗೆ ಹೋಗಬೇಕೆನಿಸಿತು.
ಅವರು ಅದಕ್ಕಾಗಿ ಹೊರಟಾಗ ಬೇರೆಯವರು ಇರಿಸಿದ್ದ ಬ್ರೀಫ್ ಕೇಸ್ಗೆ ಕಾಲು ತಗಲಿ ಬೀಳುವಂತಾಯಿತು. ಕಾಲಿಗೆ ಬಹಳ ನೋವಾಯಿತು. ಹೆಬ್ಬೆರಳಿನ ಬಳಿ ಸ್ವಲ್ಪ ರಕ್ತ ಕೂಡ ಜಿನುಗಿತು. ಇದನ್ನು ಗಮನಿಸಿ ಅವರ ಬಳಿ ಓಡಿ ಬಂದ ಪ್ರಿಯಾ ಹತ್ತಿರದ ಸೀಟಿನಲ್ಲಿ ಅವರನ್ನು ಕೂರಿಸಿ ಓಡಿ ಹೋಗಿ ತನ್ನ ಫಸ್ಟ್ ಏಡ್ ಬಾಕ್ಸ್ ತಂದಳು. ಅವರು ಬೆರಗಾಗಿ ಕೇಳಿದರು, ನೀನು ದೂರದ ಪ್ರಯಾಣ ಹೊರಟಾಗಲೆಲ್ಲ ಈ ಔಷಧಿ ಬಾಕ್ಸ್ ಇಟ್ಟುಕೊಂಡಿದ್ಯಾ? ಹೌದು ಆಂಟಿ, ಏಟು ನನಗೆ ತಗುಲಲಿ ಅಥವಾ ಯಾರಿಗೇ ಇರಲಿ, ತಕ್ಷಣ ನೆರವಿಗೆ ಇದು ಬೇಕೇ ಬೇಕು. ಅವರಿಗೆ ಸ್ವಲ್ಪ ಬ್ಯಾಂಡೇಜ್ ಮಾಡಿ ಬಾಂಬ್ ತಿಕ್ಕಿದರೆ ನನ್ನ ಮನಸ್ಸಿಗೂ ನಿರಾಳ ಎನಿಸುತ್ತೆ. ಇನ್ನೊಬ್ಬರ ಕಷ್ಟ ಸುಖಕ್ಕೆ ನೆರವಾಗುವುದೇ ನಿಜವಾದ ಮಾನವೀಯತೆ ಅಲ್ಲವೇ ಎನ್ನುತ್ತಾ ತಾನು ಹೇಳಿದಂತೆ ಅವರ ಹೆಬ್ಬೆರಳಿಗೆ ಲೈಟಾಗಿ ಬ್ಯಾಂಡೇಜ್ ಮಾಡಿ ಉಳುಕಾಗಿದ್ದ ಕಾಲಿನ ಭಾಗಕ್ಕೆ ಬಾಂಬ್ ಹಚ್ಚಿ ಲೇಸಾಗಿ ನೀವಿ ಉಪಚರಿಸಿದಳು. ಇದೇ ಅವಕಾಶ ಎಂದು ಅವರ ಪಾದ ಮುಟ್ಟಿ ನಮಸ್ಕರಿಸಿದಳು. ಜಾನಕಮ್ಮನವರಿಗೂ ನಿಜಕ್ಕೂ ಮನಸ್ಸು ತುಂಬಿ ಬಂತು. ಅವಳು ಬೆನ್ನು ಸವರುತ್ತಾ ಪ್ರೀತಿಯಿಂದ ವಿಚಾರಿಸಿದರು, ನಿನ್ನ ತಂದೆ ಏನು ಮಾಡ್ತಾರಮ್ಮ? ನಿನ್ನ ತಾಯಿ ಹಿಂದೆ ಕೆಲಸಕ್ಕೆ ಹೋಗ್ತಿದ್ರಾ? ಅವಳ ಮನೆಯವರ ಬಗ್ಗೆ ತಿಳಿಯುವ ಕುತೂಹಲ ತೋರಿಸಿದರು. ಪ್ರಿಯ ಯಾವ ಸಂಕೋಚವೂ ಇಲ್ಲದೆ ಸಹಜವಾಗಿ, ನಮ್ಮ ತಂದೆ ಪ್ರೈಮರಿ ಶಾಲೆಯ ರಿಟೈರ್ಡ್ ಮೇಸ್ಟ್ರು. ಈಗ ಮನೆ ಹತ್ತಿರ ಒಂದಿಷ್ಟು ಮಕ್ಕಳಿಗೆ ಪಾಠ ಹೇಳಿಕೊಡ್ತಾರೆ. ನಮ್ಮ ತಾಯಿಗೆ ಹೆಚ್ಚು ದಿನ ಆರೋಗ್ಯ ಸರಿ ಇರೋಲ್ಲ, ಬೆಡ್ ರೆಸ್ಟ್. ಅವಕಾಶ ಆದಾಗ ಎದ್ದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಳ್ತಾರೆ. ನನ್ನ ತಮ್ಮ ಎಂಜಿನಿಯರಿಂಗ್ ಓದುತ್ತಿದ್ದಾನೆ. ನಾನೇ ಹಿರಿಮಗಳು. ನಾನು ಎಮ್ ಎನ್ ಸಿಯಲ್ಲಿ ಕೆಲಸದಲ್ಲಿದ್ದೇನೆ. ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ಸಂಬಳ. ಮನೆ ನಡೆಸುವ ಜವಾಬ್ದಾರಿ ನನ್ನದೇ. ಇಷ್ಟರಲ್ಲೇ ಪ್ರಮೋಷನ್ ಆಗಬಹುದೆಂದು ಕಾಯುತ್ತಿದ್ದೇನೆ. ನಾವು ತುಂಬ ಅನುಕೂಲಸ್ಥರಲ್ಲ ಆಂಟಿ, ಸಣ್ಣ ಬಾಡಿಗೆ ಮನೆಯಲ್ಲಿದ್ದೇವೆ. ಹಣ ಮುಖ್ಯ ಅಲ್ವೇ ಅಲ್ಲಮ್ಮ, ರೂಪಕ್ಕಿಂತ ಗುಣ ಮುಖ್ಯ. ಮತ್ತೆ ಬೇರೇನು ಹವ್ಯಾಸಗಳಿವೆ ನಿನಗೆ ಎಂದು ಅಕ್ಕರೆಯಿಂದ ವಿಚಾರಿಸಿದರು. ನನ್ನ ತಾಯಿ ಮದುವೆಗೆ ಮುಂಚೆ ಭರತನಾಟ್ಯದಲ್ಲಿ ಪ್ರವೀಣೆ ಎನಿಸಿದ್ದರು. ಅನಾರೋಗ್ಯದ ಕಾರಣ ಅದನ್ನು ಮುಂದುವರಿಸಲಿಲ್ಲ. ಹೀಗಾಗಿ ನನಗೆ ಮನೆ ಮಟ್ಟಿಗೆ ಸಂಗೀತ, ನೃತ್ಯ ಸಹ ಕಲಿಸಿದ್ದಾರೆ. ಅದರಲ್ಲಿ ಉತ್ತಮ ಅಭಿರುಚಿ ಇದೆ. ಹಾಗೆ ಕವಿತೆ ಬರೆಯೋದು, ಕನ್ನಡ ಸಾಹಿತ್ಯದಲ್ಲಿ ಅಪಾರ ಆಸಕ್ತಿ. ಅನಕರ, ತ್ರಿವೇಣಿ, ಮಾಸ್ತಿ, ಕಾರಂತರ ಕಾದಂಬರಿಗಳನ್ನೆಲ್ಲ ಓದಿದ್ದೇನೆ. ಫೋಟೋಗ್ರಫಿ ನನ್ನ ಮತ್ತೊಂದು ಹವ್ಯಾಸ. ಬಗೆ ಬಗೆಯ ಹೊಸ ವ್ಯಂಜನ ತಯಾರಿಸಿ ವಿಶೇಷ ಸಂದರ್ಭಗಳಲ್ಲಿ ಎಲ್ಲರಿಗೂ ಬಡಿಸಿ ಅತಿಥಿಗಳ ಮೆಚ್ಚುಗೆ ಗಳಿಸುವುದು. ರೈಲು ವೇಗವಾಗಿ ಮುಂದೆ ಓಡುತ್ತಿತ್ತು. ಇತ್ತ ಪ್ರಿಯ ಜಾನಕಮ್ಮನವರ ಮಾತುಕತೆ ಸರಾಗವಾಗಿ ನಡೆಯುತ್ತಿತ್ತು. ಮಹಾರಾಷ್ಟ್ರದ ಗಡಿ ಮುಟ್ಟಿದ ರೈಲು ಆಕಸ್ಮಿಕವಾಗಿ ಒಂದೆಡೆ ನಿಂತೇ ಬಿಟ್ಟಿತ್ತು. ಮುಂಬೈ ತಲುಪಲು ಇನ್ನು ಬಹಳ ಸಮಯವಿತ್ತು. ಎಲ್ಲೆಡೆ ದಟ್ಟ ಕಾಡಿನ ವಾತಾವರಣ. ಸುತ್ತಮುತ್ತ ನಾಗರಿಕತೆಯ ಗಂಧಗಾಳಿ ಸಹ ಇರಲಿಲ್ಲ. ಆಹಾರ ಲಭ್ಯ ಆಗುವಂಥ ಅಂಗಡಿ, ಜನರ ಸುಳಿವು ಏನೂ ಇರಲಿಲ್ಲ. ಮುಂದಿನ ಎಂಟು ಒಂಬತ್ತು ಗಂಟೆಗಳ ಕಾಲ ತಾಂತ್ರಿಕ ದೋಷದಿಂದಾಗಿ ರೈಲು ಅಲ್ಲೇ ನಿಲ್ಲುತ್ತದೆ ಎಂಬ ವಿಷಯ ಇವರಿಗೆ ಖಾತ್ರಿಯಾಯಿತು. ಅಸಲಿಗೆ ರೈಲ್ವೆ ಹಳಿಗಳಲ್ಲಿ ಬಿರುಕು ಮೂಡಿದ್ದರಿಂದ ರೈಲಿನ ಮುಂದಿನ ಕೋಚ್ ಉರುಳುವುದರಲ್ಲಿತ್ತು.
ಡ್ರೈವರ್ನ ಅಪಾರ ಚಾಕಚಕ್ಯತೆಯಿಂದ ಅಪಘಾತ ಆಗುವುದು ತಪ್ಪಿ ಹಳಿಗಳ ದುರಸ್ತಿಗಾಗಿ ಕಾಯುವಂತಾಯಿತು. ಹಳಿಯಿಂದ ಕೆಳಗೆ ಇಳಿಯುತ್ತಿದ್ದ ಕೋಚನ್ನು ಸರಿಪಡಿಸಿ ಸುಸ್ಥಿತಿಗೆ ತರಲು ಅದರಲ್ಲಿದ್ದ ಪ್ರಯಾಣಿಕರನ್ನು ಇಳಿಸಿ ಕ್ರೇನ್ ತರಿಸಿ ಅದನ್ನು ಸರಿಪಡಿಸುವುದಕ್ಕಾಗಿ ಹಲವು ಗಂಟೆಗಳೇ ಬೇಕಾಗಿದ್ದವು. ಪ್ರಯಾಣಿಕರಿಗೆ ಸಾವು ನೋವು ಆಗಿರಲಿಲ್ಲ ಎಂಬುದೇ ದೊಡ್ಡ ವಿಷಯ. ಆಸ್ತಿಪಾಸ್ತಿಗಳ ಹಾನಿಯೂ ಆಗಿರಲಿಲ್ಲ. ರಾತ್ರಿ ಹನ್ನೆರಡು ಗಂಟೆಯಲ್ಲಿ ರೈಲು ನಿಂತು ಹೋಗಿತ್ತು. ಇದೀಗ ಮಾರನೇ ದಿನ ಬೆಳಿಗ್ಗೆ ಎಂಟು ಗಂಟೆ ಆಗೋದ್ರಲ್ಲಿತ್ತು. ಆ ಜಾಗದ ಪರಿಸರವೇ ಆಗಿತ್ತು ಒಂದೇ ಸಮ. ಅಂಗಡಿಯೂ ಕಾಣುತ್ತಿರಲಿಲ್ಲ. ರೈಲಿನ ಪ್ಯಾಂಟ್ರಿ ಕಾರ್ನಲ್ಲಿ ಈಗ ಯಾವ ಆಹಾರ ಸಾಮಗ್ರಿಯೂ ಇರಲಿಲ್ಲ. ಎಲ್ಲರ ಬಳಿ ಇದ್ದುದನ್ನೇ ಹೇಗೋ ಅಡ್ಡ ಮಾಡಿಕೊಂಡರು. ಮಧ್ಯಾಹ್ನ ಹನ್ನೆರಡು ಗಂಟೆ ಆಗೋದ್ರಲ್ಲಿತ್ತು. ಹಸಿವಿನಿಂದ ಜಾನಕಮ್ಮನವರಿಗೆ ಬಹಳ ತಲೆನೋವು ಬಂದಿತ್ತು. ಒಂದಿಷ್ಟು ಬಿಸಿ ಟೀ ಕುಡಿದರೆ ತಲೆನೋವು ಹೋಗುತ್ತದೆ ಎನ್ನಿಸಿತು. ಆದರೆ ಏನು ಮಾಡುವುದು? ಪ್ರಿಯ ಹೋಗಿ ಪ್ಯಾಂಟ್ರಿಯಿಂದ ಬಿಸಿನೀರು ಹೊಂದಿಸಿ ತಂದಳು. ತನ್ನ ಬಳಿ ಇದ್ದ ಟೀ ಬ್ಯಾಗ್, ಸಕ್ಕರೆ, ಮಿಲ್ಕ್ ಪೌಡರ್ ಅದಕ್ಕೆ ಬೆರೆಸಿ ಹೇಗೋ ಟೀ ತಯಾರಿಸಿಬಿಟ್ಟಳು. ತನ್ನ ಬ್ಯಾಗಿನಲ್ಲಿದ್ದ ಕರಿದ ಅವಲಕ್ಕಿ, ಖಾರದ ಮಂಡಕ್ಕಿ ತೆಗೆದು ಪೇಪರ್ ಪ್ಲೇಟ್ನಲ್ಲಿ ಹಾಕಿ ಅವರಿಗೆ ಕೊಟ್ಟಳು. ತಿಂಡಿ ಟೀ ಸೇವಿಸಿದ ಮೇಲೆ ಅವರಿಗೆ ಜೀವ ಬಂತು. ಅವಳಿಗೂ ಎಷ್ಟೋ ಶಕ್ತಿ ಬಂದಂತಾಯಿತು. ಅಂತೂ ಅವರ ತಲೆನೋವು ದೂರವಾಯಿತು. ಪ್ರಿಯಳ ಬ್ಯಾಗಿನಲ್ಲಿ ಡಿಯೋ ಸ್ಪ್ರೇ ಜೊತೆ ಬೇರೇನೋ ಇದ್ದುದನ್ನು ಗಮನಿಸಿ ಅದೇನೆಂದು ಅವರು ಕೇಳಿದರು. ಪ್ರಿಯ ಹೇಳಿದಳು, ಆಂಟಿ, ಇದು ಪೆಪ್ಪರ್ ಸ್ಪ್ರೇ. ಹೆಣ್ಣು ಮಕ್ಕಳನ್ನು ಯಾರಾದರೂ ದುಷ್ಟತನದಿಂದ ನೋಡಿದರೆ ಅವರಿಗೆ ಇದರ ಸ್ಪ್ರೇ ತಗುಲಿಸಿ ಅವರು ತಮ್ಮ ಮಾನ ಪ್ರಾಣ ಉಳಿಸಿಕೊಳ್ಳಬಹುದು. ಇಷ್ಟು ಮಾತ್ರವಲ್ಲ, ನನ್ನ ಸ್ವರಕ್ಷಣೆಗಾಗಿ ಒಂದು ಭಾರಿ ಚಾಕು ಕೂಡ ಇಟ್ಟುಕೊಂಡಿದ್ದೇನೆ. ಜೊತೆಗೆ ಕರಾಟೆಯಲ್ಲಿ ನಾನು ಬ್ಲ್ಯಾಕ್ ಬೆಲ್ಟ್ ಚಾಂಪಿಯನ್ ಆಗಿದ್ದೇನೆ. ಈ ರೀತಿ ನನ್ನ ರಕ್ಷಣೆಯ ಹೊಣೆ ನನ್ನದೇ ಎಂದು ಜವಾಬ್ದಾರಿ ಹೊಂದಿದ್ದೇನೆ. ಇದಂತೂ ಪರ್ಫೆಕ್ಟ್ ಆಯಿತು, ಮೆಚ್ಚುಗೆಯಿಂದ ಹೇಳಿದರು. ಅದು ಸರಿ ಪ್ರಿಯಾ, ನೀನು ನಿನ್ನ ಸಂಬಳ ಹೇಗೆ ಖರ್ಚು ಮಾಡ್ತೀಯಾ? ಮನೆ ಖರ್ಚಿಗೆ ಕೊಡ್ತೀಯಾ? ಅದು ಸರಿ, ನಿನ್ನ ಖರ್ಚು ಅಂತ ಫ್ಯಾಷನೇಬಲ್ ಡ್ರೆಸ್, ಮೇಕಪ್ ಸಾಮಗ್ರಿ ಅಂತ ಉಳಿದದ್ದು ಖರ್ಚಾಗುತ್ತದೆ ಅಲ್ವೇ? ಉಳಿದದ್ದು ನಿನ್ನ ಸ್ವಂತ ಖರ್ಚೇ ಇದ್ದೇ ಇರುತ್ತದೆ. ಇಲ್ಲ ಆಂಟಿ, ಅಂಥದ್ದೇನಿಲ್ಲ. ನನ್ನ ಇಡೀ ಸಂಬಳವನ್ನು ನಾಲ್ಕು ಭಾಗ ಮಾಡ್ತೀನಿ. ಎರಡು ಭಾಗ ಮನೆ ಖರ್ಚಿಗೆ ಅಮ್ಮನಿಗೆ ಕೊಡ್ತೀನಿ. ಉಳಿದ ಒಂದು ಭಾಗ ತಮ್ಮನ ಇಂಜಿನಿಯರಿಂಗ್ ಖರ್ಚು ಹಾಗೂ ಕೊನೆಯ ಭಾಗ ನನ್ನ ಸ್ವಂತ ಖರ್ಚಿಗೆ ಇರಿಸಿಕೊಂಡು ಅದರಲ್ಲಿ ಅರ್ಧ ಭಾಗ ಉಳಿತಾಯ ಖಾತೆಗೆ ಕಟ್ಟುತ್ತೇನೆ. ಅದರಲ್ಲಿ ಆರ್ ಡಿ ಮಾಡಿಸಿ ಹಣ ಪೂರ್ತಿ ಆದಾಗ ಎಫ್ ಡಿಗೆ ಹಾಕಿಸ್ತೀನಿ. ಒಮ್ಮೊಮ್ಮೆ ಸಮಾಜ ಸೇವೆಗೂ ಅಲ್ಪ ಸ್ವಲ್ಪ ಬಳಸ್ತೀನಿ. ಇದರಲ್ಲೇ ಸಮಾಜ ಸೇವೆನಾ? ಹೌದು ಆಂಟಿ, ಯಾರಾದರೂ ನನ್ನ ಬಳಿ ತಮ್ಮ ಸಮಸ್ಯೆ ತೆಗೆದುಕೊಂಡು ಬಂದಾಗ ನನ್ನ ಮಟ್ಟಿಗೆ ಎಷ್ಟು ಸಾಧ್ಯವೋ ಅಷ್ಟು ಸಹಾಯ ಮಾಡ್ತೀನಿ. ಯಾರು ಬರದಿದ್ದರೆ ನಾನೇ ಸ್ಲಮ್ ಸ್ಲಮ್ ಏರಿಯಾಕ್ಕೆ ಹೋಗಿ ಗುಡಿಸಲು ವಾಸಿಗಳ ಮಕ್ಕಳ ಶಿಕ್ಷಣದ ಖರ್ಚಿಗೆ ಕೊಟ್ಟು ಬರ್ತೀನಿ. ಹೀಗೆ ಇವರ ಮಾತು ಮುಂದುವರಿಯುತ್ತಿದ್ದಂತೆ ರೈಲು ಹೊರಡುವ ಸೂಚನೆ ಸಿಕ್ಕಿತು. ಕೊನೆಗೆ ಜಾನಕಮ್ಮ ಮುಖ್ಯ ಘಟ್ಟಕ್ಕೆ ಬಂದರು. ನನಗೆ ಒಬ್ಬ ಮಗ ಇದ್ದಾನೆ, ಸ್ವರೂಪ್. ಅವನು ಬ್ಯಾಂಗ್ಳೂರಿನಲ್ಲಿ ದೊಡ್ಡ ಅಂತಾರಾಷ್ಟ್ರೀಯ ಎಂ ಎನ್ ಸಿ ಕಂಪನಿಯಲ್ಲಿ ಅತಿ ಉನ್ನತ ಹುದ್ದೆಯಲ್ಲಿ ಸಂಪಾದಿಸ್ತಾನೆ.
ಸ್ವರೂಪ್ನ ಹೆಸರು ಕೇಳುತ್ತಲೇ ಅವಳ ಕಂಗಳಲ್ಲಿ ಹೊಳಪು ತುಂಬಿಕೊಂಡಿತು. ತಕ್ಷಣ ಅವರು ಮಾತಿನ ವರಸೆ ಬದಲಾಯಿಸಿ, ಅದು ಸರಿ ಕಣಮ್ಮ, ನಿಂಗೆ ಯಾರೂ ಬಾಯ್ ಫ್ರೆಂಡ್ ಇಲ್ವೇ ಎಂದರು. ಪ್ರಿಯಾ ಎರಡು ಕ್ಷಣ ಅವರ ಕಂಗಳನ್ನೇ ದಿಟ್ಟಿಸಿ ಸತ್ಯ ಸುಳ್ಳು ಏನು ಹೇಳಲಿ ಎಂದು ಯೋಚಿಸಿ ಇದ್ದಾನೆ ಎಂದಳು. ಓ, ನೀನು ಅವನನ್ನು ಬಹಳ ಪ್ರೇಮಿಸ್ತೀಯಾ? ಅವನನ್ನೇ ಮದುವೆ ಆಗಬೇಕು ಅಂತಿದ್ಯಾ? ಇಂಥ ಸಂದಿಗ್ಧದ ಪ್ರಶ್ನೆಗೆ ಅವಳು ಏನು ತಾನೇ ಉತ್ತರಿಸ್ತಾಳೆ? ಇಂಥ ಪ್ರಶ್ನೆಗೆ ಸತ್ಯ ಹೇಳುವುದಕ್ಕಿಂತ ನೇರವಾಗಿ ಹ್ಞೂ ಎಂದು ಬಿಟ್ಟರೆ ತನ್ನ ಕಾಲ ಮೇಲೆ ತಾನೇ ಕೊಡಲಿ ಹಾಕಿಕೊಂಡಂತಾಗುತ್ತದೆ. ಏನೋ ಒಂದು ಉತ್ತರ ಕೊಡಬೇಕಾಗಿತ್ತು. ಹೀಗಾಗಿ ನಗುನಗುತ್ತಲೇ ಮಾತು ತೇಲಿಸ್ತಾ, ಆಂಟಿ, ಮದುವೆ ಆಗಬೇಕು ಅಂತ ಏನೋ ಬಯಸ್ತಿದ್ದೀನಿ, ಆದರೆ ಮುಂದೆ ಇನ್ನೇನೋ ಕಷ್ಟ ಕಾದಿದೆ ಅಂತ ಭಯ ಆಗುತ್ತೆ. ಅಂದಹಾಗೆ ನೀವು ನಿಮ್ಮ ಮಗನಿಗೆ ಎಂಥ ಸೊಸೆ ಆರಿಸಬೇಕು ಅಂತಿದ್ದೀರಿ? ಪ್ರಾಮಾಣಿಕಳು, ಬುದ್ಧಿವಂತೆ, ಸುಸಂಸ್ಕೃತೆ, ಹೃದಯದಿಂದ ಸುಂದರಳಾಗಿರಬೇಕು. ಇಬ್ಬರು ಪರಸ್ಪರ ಸ್ವಲ್ಪ ಹೊತ್ತು ಹಾಗೆ ನೋಡುತ್ತಾ ಇದ್ದು ಬಿಟ್ಟರು. ನಂತರ ಪ್ರಿಯ ದೃಷ್ಟಿ ತಗ್ಗಿಸಿದಳು. ಇವರಿಗೆ ಇದ್ದಕ್ಕಿಂತ ನೇರವಾಗಿ ಹಾಗೂ ಸ್ಪಷ್ಟವಾಗಿ ಹೇಗೆ ಹೇಳುವುದು ಎಂದು ಗೊತ್ತಾಗಲಿಲ್ಲ. ಇಬ್ಬರು ಆ ಕುರಿತಾಗಿ ಮತ್ತೆ ಮಾತು ಮುಂದುವರಿಸಲಿಲ್ಲ. ಪ್ರಿಯಾಳ ಮನಸ್ಸಿನಲ್ಲಿ ಮತ್ತೆ ದೊಡ್ಡ ಗೊಂದಲ ಇದ್ದಿತು. ಜಾನಕಮ್ಮ ತನ್ನನ್ನು ಸೊಸೆಯಾಗಿ ಆರಿಸಿಕೊಂಡರೋ ಇಲ್ಲವೋ ಎಂದು ಅವಳಿಗೆ ಸ್ಪಷ್ಟ ಅರ್ಥ ಆಗಲಿಲ್ಲ. ತಕ್ಷಣ ಅವಳು ನಡೆದುದನ್ನೆಲ್ಲ ಸ್ವರೂಪ್ನಿಗೆ ಮೆಸೇಜ್ ಮಾಡಿ ತಿಳಿಸಿದಳು. ಅವರು ಏನೋ ಚಿಂತಿಸುತ್ತಾ ಮೌನವಾಗಿದ್ದರು. ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಪ್ರಿಯ ಹಾಗೆ ಮಲಗಿಬಿಟ್ಟಳು. ಅವರು ತನ್ನನ್ನು ಕೂಗಿ ಕರೆದಂತೆಣಿಸಿದಾಗ ಎದ್ದು ನೋಡುತ್ತಾಳೆ. ಅದಾಗಲೇ ಮುಂಬೈ ಬಂದಿತ್ತು. ಇದೀಗ ಅವರಿಗೆ ಅವಳು ವಿದಾಯ ಹೇಳಲೇಬೇಕಾಗಿತ್ತು. ಸ್ಟೇಷನ್ನಿಂದ ಇಳಿದ ನಂತರ ಅವಳು ಮುಂದೆ ಬಂದು ಅವರ ಪಾದ ಮುಟ್ಟಿ ಆಶೀರ್ವಾದ ಪಡೆಯುತ್ತಾ ಹಾಗೆ ಅವರ ಕುತ್ತಿಗೆಗೆ ಜೋತು ಬಿದ್ದು ದೂರ ಸರಿತಿರುವ ನೆಂಟಳಂತೆ ಕಂಬನಿ ಮಿಡಿದಳು. ಮನಸ್ಸಿನಲ್ಲಿ ಅವಳಿಗೆ ಅರಿಯದ ಆತಂಕ ಮನೆ ಮಾಡಿತ್ತು. ಅವರೇ ತನಗೇನಾದರೂ ಹೇಳಲಿ ಎಂದು ಕಾದಳು. ಆದರೆ ಅವರೇನು ಹೇಳಲಿಲ್ಲ. ಅವರು ಹೋಗಬೇಕಾದ್ದಲ್ಲಿಗೆ ಉಬರ್ ಟ್ಯಾಕ್ಸಿ ಬುಕ್ ಮಾಡಿ ಲಗೇಜ್ ಇರಿಸಿಕೊಟ್ಟು ಕಣ್ಮರೆ ಆಗುವವರೆಗೂ ಅವರಿಗೆ ಕೈ ಬೀಸುತ್ತಾ ನಿಂತು ಅಲ್ಲಿಂದ ನೇರ ದಾದರ್ನಲ್ಲಿದ್ದ ತನ್ನ ಚಿಕ್ಕಮ್ಮನ ಮನೆಗೆ ಹೊರಟಳು. ಇಂಟರ್ವ್ಯೂ ಸಲುವಾಗಿ ಬಂದಿರುವುದಾಗಿ ತಿಳಿಸಿ ಅಲ್ಲಿ ಎರಡು ದಿನ ಇದ್ದು ಬ್ಯಾಂಗ್ಳೂರಿಗೆ ಹೊರಟೇ ಬಿಟ್ಟಳು. ನಂತರ ಅವಳು ಸ್ವರೂಪ್ನನ್ನು ಭೇಟಿಯಾಗಿ ನಡೆದ ಕಥೆಯನ್ನೆಲ್ಲ ವಿವರಿಸಿದಳು. ಬಾಯ್ ಫ್ರೆಂಡ್ ವಿಷಯಕ್ಕೆ ಬಾಯಿ ತಪ್ಪಿ ಹ್ಞೂ ಎಂದುದನ್ನು ಹೇಳಿಬಿಟ್ಟಳು. ಈಗ ಅವನಿಗೂ ಸಹ ಗೊಂದಲ ಉಂಟಾಗಿತ್ತು. ಅಮ್ಮ ಅವಳನ್ನು ಒಪ್ಪಿಕೊಂಡರೋ ಇಲ್ಲವೋ ತಿಳಿಯಲೇ ಇಲ್ಲ. ಶನಿವಾರ ಅವರು ವಾಪಸ್ ಮರಳಲಿದ್ದರು. ಆ ಎರಡು ದಿನಗಳಲ್ಲಿ ಅವರಿಗೆ ಬಹಳ ಟೆನ್ಷನ್ ಕಾಡತೊಡಗಿತು. ಇದೀಗ ಅವರ ಜೀವನದ ಬಹುದೊಡ್ಡ ನಿರ್ಧಾರ ಆಗುವುದರಲ್ಲಿತ್ತು. ಅಂತೂ ಶನಿವಾರ ಸಂಜೆ ಜಾನಕಮ್ಮ ಬ್ಯಾಂಗ್ಳೂರಿಗೆ ಬಂದರು. ಸ್ವರೂಪ್ ತಾನೇ ಸ್ಟೇಷನ್ಗೆ ಹೋಗಿ ಅವರನ್ನು ಕರೆತಂದ. ಅಮ್ಮನನ್ನು ನೇರವಾಗಿ ಕೇಳುವಂತಿಲ್ಲ. ಅವರೇನೋ ನಿರ್ಧರಿಸಿದರೋ ತಿಳಿಯುತ್ತಿಲ್ಲ. ಮತ್ತೇನು ಮಾಡುವುದು? ಅವರು ತಾವೇ ಮಾ ನಡೆದ ಪ್ರಸಂಗ ತಿಳಿಸಿ ಪ್ರಿಯಾ ಬಗ್ಗೆ ಹೇಳಲಿ ಎಂದು ತುದಿಗಾಲಲ್ಲಿ ಕಾದಿದ್ದ. ಆದರೆ ಹಾಗೇನು ನಡೆಯಲೇ ಇಲ್ಲ. ಆ ಭಾನುವಾರ ನೀರಸವಾಗಿ ಕಳೆಯಿತು. ಈಗಂತೂ ಅವನ ಪರಿಸ್ಥಿತಿ ಪರೀಕ್ಷೆ ಬರೆದು ರಿಸಲ್ಟ್ಗಾಗಿ ಕಾಯುತ್ತಿರುವ ವಿದ್ಯಾರ್ಥಿಗಿಂತಲೂ ಹೀನಾಯವಾಗಿತ್ತು. ಕೊನೆಗೆ ತಡೆಯಲಾರದೆ ತಾನೇ ಕೇಳಿಬಿಟ್ಟ, ಅಮ್ಮ, ನಿನ್ನ ಬೊಂಬೈ ಪ್ರಯಾಣ ಹೇಗಿತ್ತು? ಇಲ್ಲಿಂದ ಸುಖವಾಗಿ ಹೋಗಿ ತಲುಪಿದೆಯಾ? ಹೋದ ಕೆಲಸ ಆಯ್ತೆ?
ಎಲ್ಲ ಬಹಳ ಚೆನ್ನಾಗಿತ್ತು, ಅವರು ಚುಟುಕಾಗಿ ಉತ್ತರಿಸಿದರು. ಇವರ ತಂದೆ ಬಿಸ್ನೆಸ್ ಸಲುವಾಗಿ ಬೊಂಬೈನಲ್ಲಿ ಫ್ರೆಂಡ್ ಜೊತೆ ಪಾರ್ಟ್ನರ್ ಆಗಿದ್ದರು. ಅಲ್ಲಿನ ಕೆಲವು ದಾಖಲೆಗಳಿಗೆ ಮುಂದೆ ಜಾನಕಮ್ಮನೇ ಉತ್ತರಾಧಿಕಾರಿ ಎಂದು ಕೋರ್ಟ್ನಲ್ಲಿ ಡಾಕ್ಯುಮೆಂಟೇಷನ್ ಮಾಡಿಸಬೇಕಾಗಿತ್ತು. ಅಂತೂ ಆ ವ್ಯವಹಾರವನ್ನೆಲ್ಲ ಮುಗಿ ಸಲೀಸಾಗಿ ಮುಗಿಸಿಕೊಂಡು ಬಂದಿದ್ದರು. ಅವರ ಅಣ್ಣನ ಮನೆ ಮಾತುಂಗದಲ್ಲಿತ್ತು. ಹೀಗಾಗಿ ಅಲ್ಲಿ ತಂಗಲು ಕಚೇರಿ ಕೆಲಸ ಮುಗಿಸಲು ಅಣ್ಣ ನೆರವಾಗಿದ್ದರು. ಸ್ವರೂಪ್ ಮತ್ತೆ ಒಂದೆರಡು ಗಂಟೆ ಕಾಲ ಕಾದರೂ ಅಮ್ಮ ರೈಲು ಪ್ರಯಾಣದ ಬಗ್ಗೆ ಹೆಚ್ಚಿನ ವಿವರ ಏನು ಹೇಳಲೇ ಇಲ್ಲ. ಕೊನೆಗೆ ತಡೆಯಲಾರದೆ ತಾನೇ ಕೇಳಿಬಿಟ್ಟ, ಮತ್ತೆ ಆ ಹುಡುಗಿ ನಿನ್ನ ಜೊತೆ ಅದೇ ಕೋಚ್ನಲ್ಲಿ ಬಂದಿದ್ಲಲ್ಲ, ಪ್ರಯಾಣದಲ್ಲಿ ನಿನ್ನನ್ನು ವಿಚಾರಿಸಿಕೊಂಡ್ಲಾ ಅಥವಾ ಅವಳ ಪಾಡಿಗೆ ಎದ್ದು ಬಿಟ್ಲಾ? ಅವಳೊಬ್ಬಳೇ ಇದ್ದಳು, ನಿನ್ನದು ಮೇಲಿನ ಬರ್ತ್, ಅವಳದು ಕೆಳಗಿನ ಬರ್ತ್ ಅಲ್ವೇ, ಅದಕ್ಕೆ ಕೇಳಿದೆ. ಆದರೆ ಆ ಹುಡುಗಿ ಬಗ್ಗೆ ಯಾಕೆ ಕೇಳ್ತಿದ್ಯಾ? ನಿನಗೆ ಗೊತ್ತೇ ಆ ಹುಡುಗಿ? ಅವರು ಸಹಜವಾಗಿ ಕೇಳಿದರು. ನಾನು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದೇನೆ ಎಂದು ಅವನಿಗೆ ತಕ್ಷಣ ಗಾಬರಿಯಾಯಿತು. ಅದೇನಿಲ್ಲಮ್ಮ, ಪಾಪ ಅಷ್ಟು ದೂರದ ಪ್ರಯಾಣ ನಿನಗೆ ಕಷ್ಟವಾಯಿತೋ ಏನೋ ಅಂತ ವಿಚಾರಿಸ್ತಿದ್ದೆ. ಓ ಆಗ ಏನು ಕಷ್ಟ ಆಗಲಿಲ್ಲ ಬಿಡು, ಆ ಹುಡುಗಿ ಕೂಡ ಒಳ್ಳೆಯವಳೆ ಎಂದು ಸಂಜೆ ಶಾಪಿಂಗ್ ಎಂದು ಹೊರಟು ಬಿಟ್ಟರು. ಹೊರಡುವ ಮುಂಚೆ ಒಂದು ಕ್ಷಣ ನಿಂತು ಕೇಳಿದರು, ಆದರೆ ಆ ಹುಡುಗಿಯ ಒಂದು ವಿಷಯ ಮಾತ್ರ ನನಗೆ ಅರ್ಥ ಆಗಲೇ ಇಲ್ಲ. ನನ್ನ ಎಡಕಾಲಿಗೆ ಅಲ್ಲಿ ಏಟು ತಗುಲಿತು ಪಾಪ. ಆಗ ಆ ಹುಡುಗಿ ಏನು ಮಾಡಿದ್ಲು ಗೊತ್ತೇ? ಏನಾಯ್ತಮ್ಮ? ಮುಗ್ಧವಾಗಿ ಮಗರಾಯ ಪ್ರಶ್ನಿಸಿದ. ಅವಳ ಕಾಲಿಗೆ ಬ್ಯಾಂಡೇಜ್ ಕಟ್ಟುವ ನೆಪದಲ್ಲಿ ನನ್ನ ಪಾದ ಮುಟ್ಟಿ ಕಣ್ಣುಗೊತ್ತಿಕೊಂಡು ಮೌನವಾಗಿ ಆಶೀರ್ವಾದ ಪಡೆದಳು. ನಂತರ ನಾನು ಬೇಕೆಂದೇ ಅವಳನ್ನು ನಿಮಗೆ ಯಾರಾದರೂ ಬಾಯ್ ಫ್ರೆಂಡ್ ಇದ್ದಾರಾ ಅಂತ ಕೇಳಿದರೆ ಎರಡು ಕ್ಷಣ ಅವಕ್ಕಾದಳು. ನನಗೆ ಏನು ಉತ್ತರ ಕೊಡಬೇಕು ಅಂತ ಯೋಚಿಸ್ತಿದ್ದಳು ಅನಿಸುತ್ತೆ. ಮತ್ತೊಂದು ವಿಷಯ ಗೊತ್ತೇ, ನನ್ನ ಬಗ್ಗೆ ಅವಳ ಬಳಿ ಹೇಳುವಾಗ ಒಬ್ಬ ಮಗನಿದ್ದಾನೆ ಸ್ವರೂಪ ಅಂತ ವಿವರಿಸ್ತಿದ್ದೆ. ಅವಳ ಕಂಗಳಲ್ಲಿ ತಕ್ಷಣ ವಿಚಿತ್ರ ಹೊಳಪು ತುಂಬಿಕೊಂಡಿತ್ತು. ತಕ್ಷಣ ದೃಷ್ಟಿ ತಗ್ಗಿಸಿದಳು. ತುಸು ಮೌನವಾದಳು. ಈ ಹುಡುಗಿ ಯಾಕೆ ಹೀಗೆ ಮಾಡ್ತಿದ್ದಾಳೆ ಅಂತ ಅರ್ಥವಾಗದೆ ಗೊಂದಲಕ್ಕೆ ಒಳಗಾದೆ. ಅಮ್ಮನ ಮಾತು ಕೇಳಿ ಸ್ವರೂಪ್ನ ಮುಖದಲ್ಲಿ ಗಾಬರಿಯ ಅಲೆಗಳು ಮೂಡಿದವು. ಅವನು ಅಮ್ಮನನ್ನೇ ದೃಷ್ಟಿಸ್ತಿದ್ದ. ಅವರೇನು ಇವನ ಪರೀಕ್ಷೆಯ ಫಲಿತಾಂಶ ಹೇಳುತ್ತಿದ್ದಾರೆ ಅನ್ನುವ ಹಾಗೆ. ನಂತರ ಜಾನಕಮ್ಮ ಮುಂದುವರಿಸಿದರು, ನಿಮಗೆ ಮತ್ತೊಂದು ವಿಷಯ ಹೇಳಬೇಕು ಸ್ವರೂಪ್. ಅವಳು ಮಲಗಿದ್ದಾಗ ಫೋನ್ ಹತ್ತಿರವೇ ಇರಿಸಿಕೊಂಡಿದ್ದಳು. ನಾನು ಬಾತ್ರೂಮ್ಗೆ ಅಂತ ಎದ್ದು ಹೊರಬರುವಾಗ ನೋಡ್ತೀನಿ, ಸ್ವರೂಪ ಅಂತ ನಿನ್ನ ಹೆಸರಲ್ಲಿ ಸೇವ್ ಆಗಿದ್ದ ಹಲವು ಮೆಸೇಜ್ ಬರುತ್ತಲೇ ಇತ್ತು. ಇದೇನು ಯೋಗ ಯೋಗ, ಇವಳ ಬಾಯ್ ಫ್ರೆಂಡ್ ಹೆಸರು ಸ್ವರೂಪ್ ಇರ್ಬೋದೇ ಅಂದುಕೊಂಡೆ. ಅಲ್ಲಿಂದ ವಾಪಸ್ ಬಂದು ನೋಡ್ತೀನಿ, ಆಗಲೂ ಮೆಸೇಜ್ ಬರ್ತಿತ್ತು. ಈ ಹುಡುಗಿ ಹಾಯಾಗಿ ನಿದ್ರಿಸಿಬಿಟ್ಟಿದ್ದಳು. ಮೆಸೇಜ್ ಪಾಪಪ್ ಮೋಡ್ನಲ್ಲಿತ್ತು. ಅದು ನನಗೆ ಸ್ಪಷ್ಟವಾಗಿ ಕಾಣಿಸಿತು. Don't worry Priya, ಅಮ್ಮನ ಜೊತೆ ನಿನ್ನ ಈ ಪ್ರಯಾಣ ನಮ್ಮಿಬ್ಬರಿಗೂ ಬಹಳ ಮಹತ್ವಪೂರ್ಣವಾದುದು. ಅಮ್ಮ ಒಂದು ಸಲ ನಿನ್ನನ್ನು ಒಪ್ಪಿಕೊಂಡು ಬಿಟ್ಟರೆ ನಂತರ ನಾವಿಬ್ಬರು ಶಾಶ್ವತ ಒಂದಾಗಬಹುದು. ಹಾಗಂತೂ ನನ್ನ ಸಂದೇಹ ತೀರಿತು, ನಂಬಿಕೆ ಮೂಡಿತ್ತು, ನೀವಿಬ್ಬರು ಕೂಡಿಯೇ ನನ್ನನ್ನು ಫೂಲ್ ಮಾಡ್ತಿದ್ದೀರಿ ಅಂತ. ಆ ಮಾತು ಹೇಳುವಾಗ ಅವರ ಧ್ವನಿ ಗಂಭೀರವಾಗಿತ್ತು. ಇಲ್ಲಮ್ಮ, ಹಾಗೇನೂ ಇಲ್ಲ. ಅವನು ಅಮ್ಮನ ಭುಜ ಹಿಡಿದು ವಿಶ್ವಾಸ ಮೂಡಿಸಲು ಯತ್ನಿಸಿದ. ಅದಕ್ಕೆ ಅವರು ತಕ್ಷಣ ಹಿಂದೆ ಸರಿಯುತ್ತಾ ಹೇಳೇ ಬಿಟ್ಟರು. ನೋಡು ಸ್ವರೂಪ್, ಒಂದು ಮಾತು ಚೆನ್ನಾಗಿ ನೆನಪಿಟ್ಟುಕೋ. ಏನಮ್ಮ ಅದು? ಸ್ವರೂಪ್ನಿಗೆ ನಿಜಕ್ಕೂ ಗಾಬರಿಯಾಯಿತು. ನೀನು ಮೆಚ್ಚಿಕೊಂಡ ಆ ಹುಡುಗಿ. ತನ್ನ ಹೃದಯದ ಬಡಿತ ನಿಂತಂತಾಯ್ತವನಿಗೆ. ಅವರು ಕಿಲಕಿಲ ನಗುತ್ತಾ ಹೇಳಿದರು, ಅಯ್ಯೋ ಮಂಕು ಮುಂಡೆದೆ, ಕನ್ನಡಿಯಲ್ಲಿ ಹೋಗಿ ನಿನ್ನ ಮುಖ ನೋಡಿಕೊ. ಹಿಂಗು ತಿಂದ ಮಂಗನಂತಾಗಿದ್ಯಾ, ಪರೀಕ್ಷೆಯಲ್ಲಿ ಫೇಲಾದ ವಿದ್ಯಾರ್ಥಿಯಂತೆ ನಿಂತು ಬಿಟ್ಟಿದ್ಯಾ. ನಾನು ಹೇಳ್ತಾ ಇದ್ದದ್ದು ನಿನ್ನ ಮೆಚ್ಚಿನ ಹುಡುಗಿ ನನಗೂ ಬಹಳ ಹಿಡಿಸಿದ್ದಾಳೆ ಅಂತ.
ನನಗೆ ಖಂಡಿತ ಇಂಥ ಹುಡುಗಿಯೇ ಸೊಸೆಯಾಗಿ ಬೇಕಿತ್ತು. ನಿಜಕ್ಕೂ ಈ ಪ್ರಿಯ ತುಂಬಿದ ಕೊಡ ಅನಿಸಿತ್ತು. Really I like your choice ಎಂದರು. ಅಮ್ಮನ ಮಾತು ಕೇಳಿ ಅವನಿಗೆ ಖುಷಿಯಿಂದ ಕುಣಿದಾಡುವಂತಾಯಿತು. ನೀವು ಬಯಸಿದ್ದರೆ ಬೇರೆ ರೀತಿಯಲ್ಲಿ ಮದುವೆ ಆಗಬಹುದಿತ್ತು. ಆದರೆ ಹಾಗೇನು ಮಾಡದೆ ನನ್ನ ಅನುಮತಿ ಸಿಗಲಿ ಅಂತ ಪ್ರಾಮಾಣಿಕವಾಗಿ ಹೀಗೆ ಪ್ರಯತ್ನಿಸಿ ಅದರಲ್ಲಿ ಆ ಹುಡುಗಿ ನಿಯತ್ತಿನಿಂದ ನಡೆದುಕೊಂಡಳಲ್ಲ, ಅದು ನನಗೆ ಭಾಳ ಹಿಡಿಸಿತ್ತು. ಈಗಿನ ಕಾಲದ ಹುಡುಗರು ಹುಚ್ಚು ಮನಸ್ಸಿನವರು. ತಾವು ಹೇಳಿದ್ದೇ ಸರಿ ಮಾಡಿದ್ದೇ ಸರಿ ಎಂಬಂತೆ ಹಠ ಹೂಡ್ತಾರೆ. ಹಿರಿಯರ ಅನುಮತಿ ಆಶೀರ್ವಾದ ಇಲ್ಲದೆ ಬೇಕಾದವರನ್ನು ಕಟ್ಟಿಕೊಂಡು ಬಂದು ಎದುರಿಗೆ ನಿಲ್ಲುತ್ತಾರೆ. ಅಂತ ಯಾವ ಕೆಲಸ ಮಾಡದೆ ಹೇಗಾದರೂ ನನ್ನ ಮನಸ್ಸು ಗೆಲ್ಲಲೇಬೇಕು ಅಂತ ಆ ಹುಡುಗಿ ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದು ನನಗೆ ಹೆಮ್ಮೆ ಅನಿಸಿತ್ತು. ಅಷ್ಟು ಮಾತ್ರವಲ್ಲ, ಬಾಯ್ ಫ್ರೆಂಡ್ ವಿಷಯ ಬಂದಾಗ ತನಗೆ ಯಾರೂ ಇಲ್ಲ ಅಂತ ಅವಳು ಸುಳ್ಳು ಹೇಳಲಿಲ್ಲ, ಫೋನ್ ಆಫ್ ಮಾಡಲಿಲ್ಲ. ತನ್ನ ಪ್ರಾಮಾಣಿಕತೆಯಿಂದ ಅವಳು ಗೆದ್ದಿದ್ದಾಳೆ. ಸ್ವರೂಪ ಓಡಿ ಬಂದ ಅಮ್ಮನನ್ನು ಅಪ್ಪಿಕೊಂಡ. ನಡಿ, ಇವತ್ತೇ ಅವರ ಮನೆಗೆ ಹೋಗಿ ಶಾಸ್ತ್ರೋಕ್ತವಾಗಿ ಹುಡುಗಿ ಕೇಳೋಣ ಎಂದಾಗ ಅವನು ಕುಣಿದಾಡಿಬಿಟ್ಟ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.